ಹಾಯ್, ಹಲೋ, ನಮಸ್ಕಾರ friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇನ್ನೊಂದು ಹೇಳಬೇಕು ನಿಮಗೆ. ಸಿಲ್ವರ್ ಕರಗಿದ ಮೇಲೆ ಯಾವ ಥರ ಸಿಲ್ವರ್ ಬರುತ್ತೆ ನೋಡಿ. ಪಾಟಗಳು, ಈ ಥರ ಪಾಟಗಳು ತೆಗೆದುಬಿಡ್ತಾರೆ. 2 ದಿವಸದ್ದು ಪಾಟಗಳು ನೋಡಿ ಫ್ರೆಂಡ್ಸ್ ಇವು. ಇವತ್ತಿನದು ಈ ಕಡೆ ಸೈಡ್ ಇಕ್ಕಿದ್ದಾರೆ ನೋಡಿ. ಸ್ವಲ್ಪ ಗಾಳಿಗೆ ಫುಲ್ಲು ಗರಂ ಗರಂ ಇದೆ ಅವು. ಈ ಥರ ಇಟ್ಟರೆ ಈ ಥರ ಕುಲ್ಲಂ ಕುಲ್ಲ ಇಟ್ಟರೆ ಸ್ವಲ್ಪ ತಣ್ಣಗಾಗ್ಬಿಡ್ತವೆ ಅಂತ. 2 ದಿವಸ ಆದರೂ ಗರಂ ಹೋಗಲ್ಲ ಫ್ರೆಂಡ್ಸ್, ಅದರಿಂದ ಅಷ್ಟು ಗರಂ ಇರುತ್ತೆ ಅದು. ಒಂದು ಪಾಟ ಏನಿದೆ ಅಲ್ವಾ, ಒಂದು ಪಾಟ 500 ರುಪೀಸ್ ನೋಡಿ. ಇದಕ್ಕೆ ಎಷ್ಟು ಬರ್ಬೋದು ದುಡ್ಡು ನೀವು ಇಮ್ಯಾಜ್ ಮಾಡ್ಕೊಳ್ಳಿ. ಒಂದು ಅದೇನು ಒಂದು ಕಾಣಿಸ್ತಾ ಇದೆಯಲ್ವಾ, ನಾನು ಹಿಡಿತಾ ಇದ್ದೀನಿ ನೋಡಿ. ಇದು ಒಂದು ಏನಿದೆ ಅಲ್ವಾ, ಒಂದು ಪಾಟ 500. ಜನರು ಅಂದರೆ ಜನರು ಯಾರೂ ಇಲ್ಲ, ನಾವೇ 2 ದಿವಸದಲ್ಲಿ ಇಷ್ಟು ಮಾಡಿದ್ದೀವಿ ನೋಡಿ. ಕಾಣಿಸ್ತಾ ಇದೆಯಾ ನೋಡಿ. ನನ್ನ ಹಿಂದಿನ 2 ವಿಡಿಯೋ ನೋಡಿದವರಿಗೆ ಗೊತ್ತಾಗುತ್ತೆ, ಫಸ್ಟ್ ಟೈಮ್ ನೋಡಿದವರಿಗೆ ಗೊತ್ತಾಗಲ್ಲ ಇದು ವಿಡಿಯೋ. ನೋಡಿ ಗೋದಾಮು ಎಷ್ಟು ದೊಡ್ಡದಿದೆ ನೋಡಿ. ಇದರಲ್ಲೇ ಫುಲ್ ಇಕ್ತಾರೆ ಮಾಲ್ಗಳನ್ನು, ಏನು ಕರಗಿಸ್ತೀವಲ್ಲ ಅದೆಲ್ಲ ಸಾಮಾನು ಅದರಲ್ಲೇ ಇಡ್ತಾರೆ. ಇವತ್ತಿನದು ಇಷ್ಟು ಬರ್ತವೆ ನೋಡಿ ಒಂದು ದಿವಸಕ್ಕೆ. ಇದೇನಿದೆ ಅಲ್ವಾ, ಇದರಷ್ಟು 6 ಸಲ ಬರ್ತವೆ ನೋಡಿ, 6 ಇಲ್ಲ 7 ಸಲ. ಕರಗಿಸಿ ನೀರು ಕೂಡ ಹೇಗೆ ತೆಗಿತಾರಂತ ನೀವು ವಿಡಿಯೋದಲ್ಲಿ ನೋಡಲಿಲ್ಲ ಅಂದರೆ ಇದರಲ್ಲಿ ಕೂಡ ನೋಡ್ಬೋದು ಫ್ರೆಂಡ್ಸ್. ಮುಂದಿನದು ವಿಡಿಯೋ ನೋಡಿದವರಿಗೆ ಅರ್ಥ ಆಗುತ್ತೆ, ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನನಗೆ. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ನೀವು ಹೀಗೆ ಸಪೋರ್ಟ್ ಮಾಡಿದ್ರೆ ಇದಕ್ಕಿಂತ ವೆರೈಟಿ ವೆರೈಟಿ ವಿಡಿಯೋ ನಾನು ಹಾಕೋಕ್ಕೆ ನನಗೆ ಫುಲ್ ಇಂಟ್ರೆಸ್ಟ್ ಆಗುತ್ತೆ. ಪ್ಲೀಸ್ ಸಪೋರ್ಟ್ ಮಾಡೋದು ಮರಿಬೇಡಿ. ಮತ್ತು ಹೊಸ ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಫುಲ್ ವಿಡಿಯೋ ನೋಡಿ, ವಾಚ್ ಮಾಡಿ ಫ್ರೆಂಡ್ಸ್, ನಿಮಗೆ ಗೊತ್ತಾಗುತ್ತೆ ಯಾವ ಥರ ತೆಗೆದು ನೋಡಿ. ಎಲ್ಲ ಕರಗಿಸಿ ಈ ಥರ ಬರುತ್ತೆ ನೋಡಿ, ನೀರು ಥರ ಕಾಣಿಸ್ತಾ ಇದೆಯಾ? ಮತ್ತು ಇದು ತೊಗೊಂಡು ಒಯ್ದ್ಬಿಟ್ಟು ಇದರಲ್ಲಿ ಸೇರಿಸ್ತಾರೆ. ಫುಲ್ ಗರಂ ಗರಂ ನೋಡಿ, ಗರಂ ಅಂದರೆ ಸಿಲ್ವರ್, ಅದು ಕರಗಿಸಿದ ಸಿಲ್ವರ್ ನೋಡಿ. ಈ ಥರ ಇದರಲ್ಲಿ ಪಾಠ ಆಗಿಬಿಡುತ್ತೆ ನೋಡಿ.
ಕೆಲವೊಬ್ಬರಿಗೆ ಸಿಲ್ವರ್ ಯಾವ ಥರ ರೆಡಿಯಾಗುತ್ತೆ ಅಂತ ಗೊತ್ತಿರಲಿಲ್ಲ, ಗೊತ್ತಿರಲ್ಲ ಕೆಲವೊಬ್ಬರಿಗೆ. ಇಷ್ಟು ಹಾಡಂತ ಇವಾಗ ನನ್ನ ವಿಡಿಯೋ ನೋಡಿದ್ರೆ ಅರ್ಥ ಆಗುತ್ತೆ ಅವರಿಗೆ. ನೋಡಿ ಫ್ರೆಂಡ್ಸ್, ಯಾವ ಥರ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಪಕ್ಕಾ ನೋಡಿಬಿಟ್ಟು ಫುಲ್ ವಾಚ್ ಮಾಡಿ ನೋಡಿಬಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಾನಿಷ್ಟು ವಿಡಿಯೋ ಎಂಡ್ ಮಾಡ್ತಾ ಹೇಳ್ತಾ ಇದ್ದೀನಿ. ಸಪೋರ್ಟ್ ಮಾಡಿ ನನ್ನ ಚಾನಲನ್ನು. ಫುಲ್ ವಾಚ್ ಮಾಡಿ, ಗೊತ್ತಾಗುತ್ತೆ ನಿಮಗೆ. ಮತ್ತು ನಾಳೆ ಸಿಗೋಣ ಫ್ರೆಂಡ್ಸ್. ಇವಾಗ ಕೆಲಸ ನಡೀತಾ ಇದೆ ಅಲ್ವಾ, ಇಷ್ಟು ಚಿಕ್ಕದಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋಡಿಬಿಟ್ಟು ಸಪೋರ್ಟ್ ಮಾಡಿ. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ. ನಾಳೆ ಸಿಗೋಣ ಮತ್ತೆ.